ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗದ್ದೀರಾ? ಎಲ್ಲರೂ ಆರಾಮದಿರಾ ಅಂತ ಅಂದ್ಕೊಂಡು ನೋಡಿರಿ. ನಾನು ಕೂಡ ಆರಾಮದೀನಿ. ಬನ್ನಿ ಫ್ರೆಂಡ್ಸ, ಇವತ್ತಿನ ರೂಟೀನ ಸ್ಟಾರ್ಟ್ ಮಾಡ್ಕೋತಾ ಇದ್ದೀನಿ. ಬೆಳಗ್ಗೆ ರೂಟೀನೆಲ್ಲ ಮುಗಿಸ್ಕೊಂಡು, ಜಳಕ ಅದೆಲ್ಲ ಮುಗಿಸ್ಕೊಂಡು ಈಗ ಕಿಚನ್ಗೆ ಎಂಟ್ರಿ ಆಗಿದ್ದೀನಿ. ಮೊದಲಿಗೆ ಕಿಚನ್ಗೆ ಬಂದ ಕೂಡಲೇ ಒಂದು ಒದ್ದೆ ಬಟ್ಟೆಯಿಂದ ಗ್ಯಾಸ್ನ ಕ್ಲೀನ್ ಮಾಡ್ಕೋತೀನಿ ಫ್ರೆಂಡ್ಸ್. ಯಾಕಂದರೆ ರಾತ್ರಿನೇ ಎಲ್ಲ ಕಿಚನ್ನ ಕ್ಲೀನ್ ಮಾಡಿಕೊಂಡು ಬಾಂಡೆನ ನೀಟಾಗಿ ತೊಳ್ಕೊಂಡು ಇಟ್ಕೊಂಡಿರ್ತೀವಿ. ಬೆಳಗ್ಗೆ ಎದ್ದ ಕೂಡಲೇ ಬಾಂಡೆದೇನು ಕೆಲಸ ಇರೋಂಗಿಲ್ಲ ಫ್ರೆಂಡ್ಸ. ಕಸ ಗುಡಿಸ್ಕೊಂಡು, ರಂಗೋಲಿ ಅದೆಲ್ಲ ಬಿಡಿಸ್ಕೊಂಡು, ಆನಂತರ ಜಳಕ ಅದೆಲ್ಲ ಮುಗಿಸ್ಕೊಂಡು ದೇವ್ರ ಮುಂದೆ ನಮಸ್ಕಾರ ಅದೆಲ್ಲ ಮಾಡಿ ಈಗ ಕಿಚನ್ಗೆ ಬಂದಿದ್ದು. ನಿಮ್ಮ ರೂಟೀನ್ ಯಾವ ರೀತಿ ಇರುತ್ತೋ, ನೀವು ಯಾವ ರೀತಿ ಮಾಡ್ತೀರಾ, ಅಥವಾ ರಾತ್ರಿನೇ ಬಾಂಡೆ ತೊಳಿತೀರೋ ಅಥವಾ ಬೆಳಗ್ಗೆ ತೊಳಿತೀರೋ ಅನ್ನೋದನ್ನು ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ. ಇನ್ನೊಂದು ವಿಷಯ, ಜಳಕ ಮಾಡೋಕ್ಕಿಂತ ಮುಂಚೆ ಕಿಚನ್ಗೆ ಎಂಟ್ರಿ ಇಲ್ಲ ರೀ. ಜಳಕ ಮಾಡೋದು ಕೂಡಲೇ ನಮ್ಮ ಮನೆ ಒಳಗೆ ಕಿಚನ್ಗೆ ಎಂಟ್ರಿ ಆಗುತ್ತೆ. ಕೆಲವೊಂದು ಸರಿ ಹಾಗೆ ಅರ್ಜೆಂಟ್ ಇತ್ತು ಅಂದರೆ ಕೆಲವೊಂದು ಸರಿ ಹಾಗೆ ಕೂಡ ಮಾಡ್ತಿರ್ತೀವಿ. ಆದರೆ ಇವತ್ತಿನ ರೂಟೀನೊಳಗೆ ನನ್ನ ಫುಲ್ ಡೇ ರೂಟೀನ್ ಅಂದರೂ ಕೂಡ ಬರೀ 9 ನಿಮಿಷದ ವಿಡಿಯೋನ ಶೇರ್ ಮಾಡ್ಕೊಂಡಿದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿರಿ. ಹಾಗೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡ್ಕೊಳ್ಳಿ, ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಏನೇ ಅಭಿಪ್ರಾಯಗಳಿದ್ದರೂ ಕೂಡ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ್. ಆದರೆ ಒಳ್ಳೆ ಒಳ್ಳೆ ಕಮೆಂಟ್ಗಳು ಬರ್ತಾಯಿವೆ, ಅದು ಖುಷಿ ಇದೆ ನನಗೆ. ಯಾಕಂದರೆ ನಿನ್ನೆ ವಿಡಿಯೋ ಒಂದು ಹೋಳಿ ಹಬ್ಬದ ವಿಡಿಯೋ ಹಾಕಿದ್ದೆ ರೀ ಫ್ರೆಂಡ್ಸ್. ಅದರಲ್ಲಿ ಒಂದು ಹೆಣ್ಣು ಮಗಳ ಅತ್ಯಾಚಾರ ನಡೆದ ದಿನ ಅಂಥೇಳಿ ಆ ವಿಡಿಯೋಕ್ಕಂತೂ ಕಮೆಂಟ್ ತುಂಬಾ ಚೆನ್ನಾಗಿ ಬಂದವು, ಖುಷಿ ಆಗುತ್ತೆ. ಯಾಕಂದ್ರೆ ನನಗೆ ಗೊತ್ತಿರೋಷ್ಟನ್ನು ನಾನು ಶೇರ್ ಮಾಡ್ಕೊಂಡಿದ್ದೆ. ಯಾಕಂದರೆ ಗೊತ್ತಿರಲಾರ್ದು ಹೆಚ್ಚಿಗೆ ಶೇರ್ ಮಾಡ್ಕೊಳ್ಳೋದು ಕೂಡ ತಪ್ಪಾಗುತ್ತೆ. ಅದಕ್ಕೆ ರಿಪ್ಲೈ ನೀವು ನೋಡಿದವ್ರು ಕೂಡ ರಿಪ್ಲೈ ಮಾಡಿದ್ರೆ ಅದಕ್ಕೆ ನನಗೆ ಹೊಳ್ಳಿ ರಿಪ್ಲೈ ಮಾಡಲಿಕ್ಕೆ ನನಗೆ ಅದ್ರ ಬಗ್ಗೆ ಗೊತ್ತಿರಬೇಕು. ಅದ್ರ ಸಲುವಾಗಿ ನಾನು ಎಷ್ಟು ಗೊತ್ತಿದೆ ಅಷ್ಟನ್ನೇ ನಾನು ಪ್ರತಿಯೊಂದು ವಿಡಿಯೋದಲ್ಲಾಗಿರ್ಬೋದು, ಪ್ರತಿಯೊಂದು ಡೈಲಿ ರುಟೀನಲ್ಲಿ ಆಗಿರ್ಬೋದು, ನಾನು ಅಷ್ಟನ್ನೇ ಶೇರ್ ಮಾಡ್ಕೊಳ್ಳೋದು. ತುಂಬಾ ಖುಷಿ ಆಯಿತು. ಹೋಳಿಕಾ ಎನ್ನುವ ಒಬ್ಬ ಹೆಣ್ಣು ಮಗಳ ಮೇಲೆ ಅತ್ಯಾಚಾರ ಮಾಡಿದ ದಿನ ಅಂದು ಅದ್ರ ಸಲುವಾಗಿ ಅವತ್ತು ಹೋಳಿ ಹಬ್ಬನ ಆಚರಿಸ್ತಾರೆ. ನಮ್ಮ ಎಲ್ಲ ಹಿಂದೂಗಳು ಅದನ್ನು ಅರಿತ್ಕೊಂಡ್ರೆ ಇನ್ನೂ ಒಳ್ಳೆಯದಾಗುತ್ತೆ ನಮ್ಮ ದೇಶಕ್ಕೆ ಅಂತೇಳಿ ಒಬ್ಬರು ಬ್ರದರ್ ಕಮೆಂಟ್ ಹಾಕಿದ್ರು. ನಿಮ್ಮ ಕಮೆಂಟ್ ನೋಡಿ ಬ್ರದರ್ ತುಂಬಾ ಖುಷಿ ಆಯಿತು ನನಗಂತೂ. ಇದೇ ರೀತಿ ವಿಡಿಯೋವನ್ನು ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ. ಇನ್ನೂ ಒಳ್ಳೆ ಒಳ್ಳೆ ನನಗೆ ಗೊತ್ತಿರುವಂಥ ಸಂದೇಶಗಳಾಗಿರ್ಬೋದು, ರೆಸಿಪಿಗಳಾಗಿರ್ಬೋದು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಹಾಗೆ ನೋಡಿ ಫ್ರೆಂಡ್ಸ, ಇವತ್ತಿಂದ ಬೆಳಗಿನ ರೂಟೀನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನಿನ್ನೆ ತಾನೇ ನೋಡಿದ್ದೀರಾ, ಬಟಾಟೆ ವೇಪರ್ಸ್ನ ಮಾಡ್ಕೋತಾ ಇದ್ವಿ. ಕಾಣಿಸ್ತಾ ಇದೆ ಎಷ್ಟು ವೈಟ್ ಕಲರ್ ಬಟಾಟೆ ಮೇಲಿನ ಸಿಪ್ಪೆನೆಲ್ಲ ತಕ್ಕೊಂಡು ಆನಂತರ ಚಿಪ್ಸ್ನ ಮಾಡಿ ರೆಡಿ ಮಾಡಿ ಇಟ್ಕೊಂಡು ರಾತ್ರಿನೇ ನೀರೊಳಗೆ ಹಾಕಿ ಇಟ್ಕೋತೀವಿ ರೀ ಫ್ರೆಂಡ್ಸ್. ಇದು ರಾತ್ರಿ ಮಾಡಿರೋದು, ಹಿಂದಿನ ದಿನ ರಾತ್ರಿ ಮಾಡ್ಕೊಂಡಿರುವಂಥ ಬಟಾಟೆ ಚಿಪ್ಸ್ ಅದಾವು. ಅದಕ್ಕೆ ಒಂದಿಷ್ಟು ಪಟ್ಕ ಅಂತ ಸಿಗುತ್ತೆ ನಮ್ಮ ಕರ್ನಾಟಕದ ಸೈಡ್, ಅದಕ್ಕೆ ಪಟ್ಕ ಅಂತಾರೆ. ಹಾಗೆ ಇಲ್ಲಿ ಮಹಾರಾಷ್ಟ್ರದೊಳಗೆ ತುರುಟಿ ಅಂತಾರೆ. ನೀವು ಅಕಸ್ಮಾತ್ ಎರಡು ಹೆಸರು ಕೇಳಿದ್ರಂದ್ರೂ ಓಕೆ, ಅಥವಾ ನಿಮ್ಗೆ ಕೇಳಿಲ್ಲ ಅಂದರೂ ಕೂಡ ಪಟ್ಕ ಅಂದರೆ ಎಲ್ಲ ಕಿರಾಣಿ ಸ್ಟೋರ್ಗಳಲ್ಲಿ ಸಿಗ್ತಾವೆ ರೀ ಫ್ರೆಂಡ್ಸ. ಅದು ಹಾಕಿ ಮಾಡೋದ್ರಿಂದನೇ ಬಟಾಟೆ ವೇಪರ್ಸು, ಬಟಾಟೆ ಚಿಪ್ಸು ತುಂಬಾ ಕಲರ್ ಅಂದರೆ ಬೆಳ್ಳಗೆ ಬರ್ತಾವೆ. ಇಲ್ಲ ಅಂದ್ರೆ ಅದು ಪಟ್ಕ ಹಾಕಲಿಲ್ಲ ಅಂದ್ರೆ ಕರಿದ ಕೂಡಲೇ ಅಂದರೆ ಫ್ರೈ ಮಾಡಿದ ಕೂಡಲೇ ಕಲರ್ ಕೆಂಪು ಕಾಣಿಸ್ತಾವೆ ರೀ ಫ್ರೆಂಡ್ಸ. ಇದನ್ನು ಮಾತ್ರ ತುಂಬಾ ಮಸ್ತ್ ಆಗ್ತಾವೆ. ಮೊದಲಿಗೆ ಬಿಸಿನೀರನ್ನ ಕಾಯಕ್ಕೆ ಇಟ್ಕೊಂಡಿದ್ದೆ, ನೀರನ್ನ ಬಿಸಿಯಾಗಕ್ಕೆ ಇಟ್ಕೊಂಡಿದ್ದೆ ರೀ ಫ್ರೆಂಡ್ಸ. ಅದಕ್ಕೆ ನಾನು ನೀರು ಬಿಸಿ ಆದ ಕೂಡಲೇ ಇದಕ್ಕೇನೂ ಹಾಕಂಗಿಲ್ಲ, ಬರೀ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ಈ ರೀತಿ ಚಿಪ್ಸ್ ಕೈಯೊಳಗೆ ಹಿಡ್ಕೊಂಡು ನೋಡಿದ್ರೆ ಅದು ಕೈಯಿಂದ ಜರಿತಾ ಇರ್ಬೇಕಂದ್ರೆ ಅದು ರೆಡಿ ಆಗಿದೆ ಆಗಿದೆ ಅಂತ ಅರ್ಥ. ಅತಿ ಜಾಸ್ತಿ ಬೇಯಿತು ಅಂದರೂ ಕೂಡ ಅಷ್ಟೊಂದು ಚೆನ್ನಾಗಿ ಬರೋಂಗಿಲ್ಲ ರೀ ಫ್ರೆಂಡ್ಸ್. ಅದ್ರ ಸಲುವಾಗಿ ನೋಡಿಕೊಂಡು ಒಂದು 3ರಿಂದ 4 ನಿಮಿಷಗಳ ನೀರು ಬಿಸಿಯಾದ ಕೂಡಲೇ ಹಾಕಿದೆವು ಅಂದ್ರೆ ಒಂದು 3ರಿಂದ 4 ನಿಮಿಷದೊಳಗಡೆ ರೆಡಿ ಆಗ್ತಾವೆ ರೀ ಫ್ರೆಂಡ್ಸ್. ಈಗ ಅದನ್ನು ನಾನು ಒಂದು ಬುಟ್ಟಿ ಒಳಗೆ ಅಂದರೆ ರೊಟ್ಟಿ ಬುಟ್ಟಿ ಒಳಗೆ, ನಮ್ಮ ಉತ್ತರ ಕರ್ನಾಟಕ ಸೈಡ್ ಮಂದಿಗಂತೂ ಗೊತ್ತಿದ್ದೇ ಇರುತ್ತೆ, ಬಿದಿರಿನ ಬುಟ್ಟಿ ಆದ್ರೆ ಅಂತಾರೆ ಅಥವಾ ರೊಟ್ಟಿ ಬುಟ್ಟಿ ಅಂತೀವಿ ನಾವು ಆಡೋ ಭಾಷೆ ಒಳಗೆ ನಾರ್ಮಲಾಗಿ ಮನೆಯಲ್ಲಿ. ಆ ರೊಟ್ಟಿ ಬುಟ್ಟಿ ಒಳಗೆ ಒಂದು ತಳಗಡೆ ಬೊಗೋಣಿನ ಇಟ್ಕೊಂಡು ಅದ್ರ ಮೇಲೆ ಇಟ್ಕೊಂಡು ನೀರನ್ನ ಜಾನಿಸ್ಕೊತಾ ಇದ್ದೀನಿ. ಹಾಗೆ ಒಂದೊಂದಾಗಿ ತಂದು ಕೊಡ್ತಾ ಇದ್ದೀನಿ ಫ್ರೆಂಡ್ಸ. ತಂಗಿ ಮತ್ತು ಅತ್ತೆ ಸೇರಿ ಹಾಗೆ ನನ್ನ ಮಗ ಎಲ್ಲರೂ ಸೇರಿ ಹಾಕ್ತಾಯಿದ್ದಾರೆ. ಯಾಕಂದ್ರೆ ಚಿಪ್ಸ್ ಅಂದರೆ ಒಂದೊಂದು ಎಳೆ ಎಳೆಯಾಗಿ ಹಾಕೋದು ತುಂಬಾ ಟೈಮ್ ಹಿಡಿಯುತ್ತೆ. ಅದ್ರ ಸಲುವಾಗಿ ಸ್ವಲ್ಪ ಟೈಮ್ ಕೂಡ ಜಾಸ್ತಿ ಬೇಕು, ಪೇಷನ್ಸ್ ಕೂಡ ಅಟ್ಟೆ ಬೇಕು, ತುಂಬಾ ತಾಳ್ಮೆಯಿಂದ ಹಾಕಬೇಕು. ತಂದು ಕೊಡ್ತಾಯಿದ್ದೆ. ಹಾಗೆ ಅತ್ತೆ ಮತ್ತು ತಂಗಿ ಸೇರಿ ಹಾಕ್ತಾಯಿದ್ರು ಫ್ರೆಂಡ್ಸ. 3 ಜನ ಇರೋ ಕಾರಣ ನಮ್ಗೆ ಈ ರೀತಿ ಹಪ್ಪಳ ಸಂಡಿಗೆ ಮಾಡ್ಲಿಕ್ಕೆ ಕೂಡ ಅಷ್ಟೊಂದು ಟಯರ್ಡ್ ಅನ್ಸಂಗಿಲ್ಲ. ನೋಡಿದ್ರಲ್ಲ ಯಾವ ರೀತಿ ಒಂದೊಂದಾಗಿ ಒಂದೊಂದಾಗಿ ಚಿಪ್ಸ್ನ ಬಟ್ಟೆ ಮೇಲೆ ಹಾಕೋತಾ ಇದ್ರು ಅಂತೇಳಿ. ಅವು ಎರಡನ್ನ ಮೂರನ್ನ ಸೇರಿಸಿ ಹಾಕಿದ್ರಂದ್ರೆ ಅವು ವೇಸ್ಟ್ ಆಗಿಬಿಡ್ತಾವೆ, ನಾವು ಮಾಡಿದ್ದು ಕೂಡ ಉಪಯೋಗ ಆಗಂಗಿಲ್ಲ ಫ್ರೆಂಡ್ಸ್. ಅದ್ರ ಸಲುವಾಗಿ ಒಂದು ಸ್ವಲ್ಪ ಟೈಮ್ ಜಾಸ್ತಿ ಬೇಕಾಗುತ್ತೆ, ಆದರೆ ಅಷ್ಟೇ ತಾಳ್ಮೆಯಿಂದ ನಾವು ಒಂದೊಂದನ್ನು ಒಂದೊಂದನ್ನು ಬಿಡಿಸಿ ಬಿಡಿಸಿ ಹಾಕ್ಕೊಂಡ್ರೆ ತುಂಬಾ ಮಸ್ತ್ ಬರ್ತಾವೆ. ಹಾಗೆ ಹೊರಗಡೆ ಅವ್ರ ಕೆಲಸ ಸ್ಟಾರ್ಟ್ ಇತ್ತು ಫ್ರೆಂಡ್ಸ. ಇಲ್ಲಿ ನಾನು ಅಡುಗೆ ಕೆಲಸನ ಮಾಡ್ಬೇಕಂತೇಳಿ ಮಧ್ಯಾಹ್ನ ಊಟಕ್ಕಂತೇಳಿ ಪಾವಟ ಪಲ್ಯನ ಮಾಡ್ಕೋತಾ ಇದ್ದೀನಿ. ಹಾಗೆ ಚಪಾತಿ ಅನ್ನ ಸಾಂಬಾರು ಕೂಡ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ನೋಡ್ರಿ ಮಸಾಲೆ ಗ್ರೇವಿನ ರೆಡಿ ಮಾಡಿಕೊಂಡೆ. ಇದಕ್ಕೆ ಬೇಕಾ ಮಸಾಲೆ ಗ್ರೇವಿ ಮಾಡ್ಕೊಳ್ಳುವಾಗ ಆ ವಿಡಿಯೋ ಸ್ಕಿಪ್ ಆಗಿದ್ರೆ ಫ್ರೆಂಡ್ಸ್, ಆ ವಿಡಿಯೋ ಆನ್ ಇದೆ ಅಂತ ಅಂದ್ಕೊಂಡಿದ್ದೀನಿ, ಆದರೆ ಅದು ಪಾಸ್ ಇತ್ತು. ಅದ್ರ ಸಲುವಾಗಿ ಮಸಾಲೆ ಏನೇನು ರೆಡಿ ಮಾಡ್ಕೊಂಡಿದ್ದೀನಿ ಅನ್ನೋದನ್ನು ಬಾಯೊಳಗೆ ಹೇಳ್ತೀನಿ ರೀ ಫ್ರೆಂಡ್ಸ, ಕೇಳ್ಕೊಡ್ರಿ. ನಾರ್ಮಲಾಗಿ ನಾನು ಮಾಡುವಂಥ ಶೈಲಿ ಒಳಗೆ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ನಾರ್ಮಲಾಗಿ ಎಲ್ಲರೂ ಮಾಡ್ತಾರೆ ಈ ರೀತಿ ಪಲ್ಯನ ಅಂತ ಅಂದ್ಕೊಂಡಿದ್ದೀನಿ. ನಾನೇನು ವಿಶೇಷವಾಗೇನು ಮಾಡೋಂಗಿಲ್ಲ, ಆದರೆ ನಾನು ಮಾಡೋ ಥರನೇ ಒಬ್ಬರು ಒಂಥರ ಬೇರೆ ಇರುತ್ತೆ, ಇನ್ನೊಬ್ರದ್ದು ಇನ್ನೊಂದು ಥರ ಬೇರೆ ಇರುತ್ತೆ. ಅದ್ರ ಸಲುವಾಗಿ ನನ್ನ ವಿಡಿಯೋ ನೋಡೋದ್ರಿಂದ ನಿಮ್ಗೆ ಒಂದು ಸ್ವಲ್ಪನಾದರೂ ಯೂಸ್ ಆಗುತ್ತೆ ಅನ್ನೋ ಸಲುವಾಗಿ ಪ್ರತಿಯೊಂದು ರೆಸಿಪಿ ಕೂಡ ನಾನು ಡೀಟೇಲಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ್. ಅಷ್ಟೇ, ಅದನ್ನು ಬಿಟ್ಟರೆ ಬೇರೇನಿಲ್ಲ. ಇವತ್ತಿನ ವಿಡಿಯೋದೊಳಗೆ ನಿಮ್ಗೆ ಎರಡು ರೀತಿ ಯೂಸ್ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಒಂದು ಬಟಾಟೆ ಚಿಪ್ಸ್ನ ನಾವು ಯಾವ ರೀತಿ ಮಾಡ್ತೀವಿ ಅನ್ನೋದನ್ನು ಕೂಡ ಶೇರ್ ಮಾಡ್ಕೊಂಡಿದ್ದೀನಿ. ಹಾಗೆ ನಮ್ಮ ಉತ್ತರ ಕರ್ನಾಟಕದ ಸೈಡ್ ಕೂಡ ಇದು ಅವರೆಕಾಳು ಪಲ್ಯ ಅಂತಾರೆ, ಹಾಗೆ ಬೆಂಗಳೂರು ಸೈಡ್ ಕೂಡ ಇದನ್ನು ಅವರೆಕಾಳು ಪಲ್ಯ ಅಂತಲೇ ಕರೆಯೋದು. ಇದಕ್ಕೆ ನಾನು ಮಸಾಲೆ ಏನೇನು ಹಾಕ್ಕೊಂಡಿನಿ ಅಂದ್ರೆ ಒಂದು ಸ್ವಲ್ಪ ಶೇಂಗಾ, ಹಾಗೆ ಕಾರೆಳ್ಳು, ಕೊತ್ತಂಬರಿ, ಜೀರಿಗೆ, ಬೆಳ್ಳುಳ್ಳಿ, ಹಸಿ ಶುಂಠಿ ಅದನ್ನೆಲ್ಲ ಹಾಕ್ಕೊಂಡು ಮಿಕ್ಸಿಗೆ ಪೇಸ್ಟ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಹಾಗೆ ಅದಕ್ಕೆ ಒಗ್ಗರಣೆಗೆ ಅಂತೇಳಿ ಟೊಮಾಟೊ ಹಾಕ್ಕೊಂಡಿದ್ದೀನಿ. ಅದ್ರ ಬಿಟ್ಟರೆ ಕೊತ್ತಂಬರಿ, ನಾರ್ಮಲಾಗಿ ಜೀರಿಗೆ, ಸಾಸಿವೆನ ಹಾಕ್ಕೊಂಡು ಅದನ್ನೆಲ್ಲ ಫ್ರೈ ಆದ ಕೂಡಲೇ ಅವರೆಕಾಳನ್ನ ಹಾಕ್ಕೊಂಡು ಅದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಒಂದು 3ರಿಂದ 4 ನಿಮಿಷ ಮೀಡಿಯಮ್ ಉರಿ ಇಟ್ಕೊಂಡು ಬೇಯಿಸ್ಕೊಂಡ್ರೆ ತುಂಬಾ ಟೇಸ್ಟಿಯಾಗಿರುವಂಥ, ಹೆಲ್ದಿಯಾಗಿರುವಂಥ ಅವರೆಕಾಳು ಪಲ್ಯ ರೆಡಿ ಆಗುತ್ತೆ ರೀ ಫ್ರೆಂಡ್ಸ್. ಇದು ಅನ್ನ ಜೊತೆ ಕೂಡ ಕಾಂಬಿನೇಷನ್ ಮಸ್ತ್ ಇರುತ್ತೆ. ಹಾಗೆ ಚಪಾತಿ ರೊಟ್ಟಿ ಜೊತೆ ಕೂಡ ಚೆನ್ನಾಗಿರುತ್ತೆ. ನಾನು ಇವತ್ತು ಇದನ್ನು ಮಾಡ್ಕೊಂಡಿರೋದು ಚಪಾತಿ ಜೊತೆ. ಇದನ್ನು ನಾನೀಗ ಒಂದು 2 ನಿಮಿಷ ಕ್ಲೋಸ್ ಮಾಡಿ ಇಟ್ಕೋತೀನಿ ರೀ ಫ್ರೆಂಡ್ಸ. ನೋಡಿರಿ, ಈ ರೀತಿ ಚೆನ್ನಾಗಿ ಕುದ್ ಕೂಡಲೇ ಯಾವ ರೀತಿ ಕಾಣ್ತಾ ಇದೆ ಅಂಥೇಳಿ. ಹೊರಗಡೆ ತಂಗಿ ಹಾಗೆ ಅತ್ತೆ ಕೆಲಸ ಸ್ಟಾರ್ಟ್ ಇತ್ತು, ನಾನು ಇಲ್ಲಿ ಅಡುಗೆ ಕೆಲಸ ಮಾಡ್ಕೋತೀನಿ. ಪ್ರತಿಯೊಬ್ಬರು ಎಲ್ಲರೂ ಸೇರಿ ಒಂದೊಂದು ಕೆಲಸನ ಮಾಡ್ಕೋತಾ ಇದ್ದರೆ ಕೆಲಸ ಕೂಡ ಈಸಿ ಆಗುತ್ತೆ, ಬೇಗ ಕೂಡ ಆಗುತ್ತೆ ಅನ್ನೋ ಉದ್ದೇಶಕ್ಕಾಗಿ ಅವ್ರ ಕೆಲಸ ಹೊರಗಡೆ ಸ್ಟಾರ್ಟ್ ಇತ್ತು, ನನ್ನ ಕೆಲಸ ಕಿಚನ್ ಒಳಗೆ ಸ್ಟಾರ್ಟ್ ಇತ್ತು ಫ್ರೆಂಡ್ಸ. ಇವತ್ತಿನ ಮಧ್ಯಾಹ್ನ ಊಟಕ್ಕೆ ಈ ರೀತಿ ಪಲ್ಯನ ಮಾಡ್ಕೊಂಡೆ ನೋಡಿರಿ. ಈಗ ಮಧ್ಯಾಹ್ನ ಊಟ ಗೀಟ ಮುಗಿಸ್ಕೊಂಡು ಮಧ್ಯಾಹ್ನ ಸಂಜೆ ತನಕ ಮತ್ತು ಚಿಪ್ಸ್ ಇನ್ನೂ ಕೂಡ ಒಂದು ಸ್ವಲ್ಪ ಬಟಾಟೆ ಇದ್ದು ರೀ ಫ್ರೆಂಡ್ಸ. ಬಟಾಟೆ ಇರೋ ಕಾರಣ ಅತ್ತಿ ನಾನು ಸೇರಿ ಮತ್ತೆ ಚಿಪ್ಸ್ನ ರೆಡಿ ಮಾಡ್ಕೋತಾ ಇದ್ವಿ. ಅತ್ತಿ ಕೂಡ ಮೇಲ್ಗಡೆಯಿಂದ ಸಿಪ್ಪೆನ ತೆಗೆದು ಕೊಡ್ತಾಯಿದ್ರು, ನಾನು ಆ ಚಿಪ್ಸ್ನ ಮಾಡ್ಕೊತಾ ಇದ್ದೆ. ಅನ್ಕೋಬೋದು, ಹೊಸಬ್ರು ನೋಡ್ತಿದ್ರೆ ಅನ್ಕೋಬೋದು, ಹಳಿಬ್ರಾದರೆ ಅಂದರೆ ನನ್ನ ಡೈಲಿ ವ್ಯೂವರ್ಸ್ಗೆ, ನನ್ನ ಸಬ್ಸ್ಕ್ರೈಬರ್ಸ್ಗಂತೂ ಹೇಳೋದೇ ಬೇಕಾಗಿಲ್ಲ. ಯಾಕಂದರೆ ಏನ್ರಿ ಪ್ರತಿದಿನ ಕೂಡ ನೀವು ಸೋಫಾದ ಮೇಲೆ ಕುಂತಾನೆ ಪ್ರತಿಯೊಂದು ಕೆಲಸನ ಮಾಡೋದು, ನಿಮ್ಮ ಅತ್ತೆ ಕೆಳಗಡೆ ಕುಂತು ಮಾಡ್ತಾಯಿದ್ದಾರೆ, ನೀವು ಸೋಫಾದ ಮೇಲೆ ಕುಂತು ಈ ರೀತಿ ಅಂಥೇಳಿ ನನ್ನ ಹಳೆ ವ್ಯೂವರ್ಸ್ಗೇನು ಹೇಳೋದು ಬೇಕಾಗಿಲ್ಲ. ನಂದು ಕೆಳಗಡೆ ಕುಂದ್ರಲಾರ್ದ ಪರಿಸ್ಥಿತಿ ಸಲುವಾಗಿ ನಾನು ಮೇಲ್ಗಡೆನೇ ಕುಂತು ಚಿಪ್ಸ್ನ ಮಾಡ್ಕೋತಾಯಿದ್ರು ಫ್ರೆಂಡ್ಸ್. ಅತ್ತೆ ಸಿಪ್ಪೆನ ತೆಗೆದು ಕೊಡ್ತಾಯಿದ್ರು. ಇವತ್ತು ಬೆಳಗ್ಗೆ ಹಾಕ್ಕೊಂಡಿರುವಂಥ ಚಿಪ್ಸು ಈ ರೀತಿ ರೆಡಿಯಾಗಿದ್ದಾವೆ ನೋಡಿರಿ ಫ್ರೆಂಡ್ಸ. ಇವತ್ತಿನ ಲಾಗು ನಿಮ್ಗೆ ಯೂಸ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಯೂಸ್ ಆದರೆ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ. ಇವತ್ತಿನ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ಕೋತಾ ಇದ್ದೀನಿ. ಧನ್ಯವಾದಗಳು.